ನೀವು ನೋಡ್ತಾ ಇದ್ದೀರಾ C B T Kannada T V.
ಗ್ರಾಮೀಣ ಮಕ್ಕಳಿಗಾಗಿ ಉಚಿತ ಆನ್ಲೈನ್ ಸೈನಿಕ ಮತ್ತು ನವೋದಯ ತರಬೇತಿ. ರಾಜ್ಯದಲ್ಲೇ ಪ್ರಪ್ರಥಮ ಬಾರಿಗೆ ಗ್ರಾಮೀಣ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಉದ್ದೇಶದಿಂದ ಉಚಿತವಾಗಿ ಸೈನಿಕ ಶಾಲೆ ಮತ್ತು ನವೋದಯ ಶಾಲೆಗಳಿಗೆ ಬರೆಯುವ ಪ್ರವೇಶ ಪರೀಕ್ಷೆಗಳ ಸಂಪೂರ್ಣ ಪಾಠವನ್ನು ಯೂಟ್ಯೂಬ್ನಲ್ಲಿ ನೀಡಲಾಗಿದೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಮೂರು ವರ್ಕ್ ಬುಕ್ಗಳನ್ನು ಆನ್ಲೈನ್ನಲ್ಲಿ ಡೌನ್ಲೋಡ್ ಮಾಡಿಕೊಂಡು ಉಪಯೋಗಿಸಬಹುದಾಗಿದೆ.
ಒಂಬೈನೂರ ಮೂವತ್ತು ಲೆಕ್ಕಕ್ಕಿಂತ ಜಾಸ್ತಿ ಸಾಲ್ವ್ ಮಾಡಿಬಿಟ್ಟು ಅದನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಪುಸ್ತಕಗಳಿದೆಯಲ್ಲ, ಆ ಸಂಬಂಧಪಟ್ಟಂಥ ಪುಸ್ತಕಗಳೆಲ್ಲ ಈ ರೀತಿ ಪಿ ಡಿ ಎಫ್ ಮಾಡಿಬಿಟ್ಟು ಪ್ರತಿಯೊಂದು ವೀಡಿಯೋ ಕೆಳಗಡೆ ಅಟ್ಯಾಚ್ ಮಾಡಿದ್ದೀನಿ. ಯಾರು ನನಗೆ ಫೋನ್ ಮಾಡೋ ಅವಶ್ಯಕತೆ ಇಲ್ಲ, ಅವರು ವೀಡಿಯೋ ನೋಡ್ತಾ ಇರ್ಬೋದು. ಯಾರು ವೀಡಿಯೋ ನೋಡ್ತಾ ಇರೋರು ಡೈರೆಕ್ಟಾಗಿ ಡೌನ್ಲೋಡ್ ಮಾಡಿಕೊಂಡು ಜೆರಾಕ್ಸ್ ತೊಗೊಂಡು ಬುಕ್ಕ ಈ ರೀತಿ ಇಟ್ಕೊಂಡು ಅಲ್ಲೇ ಪ್ರಾಕ್ಟೀಸ್ ಮಾಡೋದು, ವೀಡಿಯೋ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೋಬೋದು. ಇದೇನು ಕೇಳ್ತಾ ಇದ್ದೀನಿ ಅಂದರೆ, ಸುಮಾರು ಜನ ಗ್ರಾಮೀಣ ಮಕ್ಕಳು ಬರ್ತಾರೆ, ಕೋಚಿಂಗ್ ಸೆಂಟ್ರ್ ಬರ್ತಾರೆ, ನಾನು ಫೀಸ್ ಕಟ್ಬಿಡ್ತೀನಿ, ನನಗೆ ಪ್ರತಿದಿನ ಕರ್ಕೊಬಂದು ಕರ್ಕೊಂಡೋಗಿ ಬಿಡೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ಇದೆಲ್ಲ ಕರ್ಕೊಬರೋಕೆ ಒಬ್ಬರು ಆಳು, ಕರ್ಕೊಂಡು ಹೋಗೋಕೆ ಇನ್ನೊಬ್ಬರು, ಪುನಃ ಬಂದರೆ ಒಂದೂವರೆ ಗಂಟೆ ವೆಯ್ಟ್ ಮಾಡ್ಬೇಕು, ಇದೆಲ್ಲ ಸಮಸ್ಯೆನೂ ತಪ್ಪಿಸುತ್ತೆ. ಮಕ್ಕಳೇನಾರು ಕೂತ್ಕೊಂಡು ಮನೇಲೇ ಕೂತ್ಕೊಂಡು ಆನ್ಲೈನಲ್ಲೂ ಪಾಠ ಮಾಡೋದು. ಅಕಸ್ಮಾತ್ ನಾನು ಏನಾರು ಇದೇ ವರ್ಕ್, ಇದೇ ಕೆಲಸ ಏನಾರು ಯಾವ್ದಾರ ಪ್ರೈವೇಟು ಯಾವ್ದಾರ ಕಂಪ್ನಿಗೆ ಏನಾರ ಮಾಡಿದರೆ ಅದು ನನಗೆ ತಿಂಗಳು ಸಂಬಳ ಕೊಡ್ತಾಯಿರೋ, ತಿಂಗಳು ಸಂಬಳ ಕೊಡ್ತಾಯಿರೋ ಅದು ಅವ್ರದ್ದು ಪ್ರೈವೇಟ್ ಪ್ರಾಪರ್ಟಿ ಆಗ್ಬೋದು, ಪ್ರೈವೇಟ್ ಪ್ರಾಪರ್ಟಿ ಆಗ್ಬಿಡ್ತಾ ಇದ್ದಿದ್ದು. ಅಕಸ್ಮಾತ್ ನಾನೇ ಏನಾರ ವೀಡಿಯೋ ನೋಡಬೇಕು ಅಂದರೆ ನಾನು ಅವ್ರ ಪರ್ಮಿಷನ್ ತೊಗೊಂಡು ನನ್ನ ವೀಡಿಯೋ ನೋಡೋಕ್ಕೆ ನಾನು ಅವ್ರ ಪರ್ಮಿಷನ್ ತೊಗೊಂಡು ನೋಡೋ ಪರಿಸ್ಥಿತಿ ಬರ್ತಿತ್ತು. ಮತ್ತು ಯಾ ಬೇರೆ ಯಾವುದೋ ಮಕ್ಳಿಗೂ ಯೂಸ್ ಆಗ್ತಾ ಇರಲಿಲ್ಲ. ಸೊ ಇದು N E P level, N E P national education policy ಎರಡು ಸಾವಿರದ ಇಪ್ಪತ್ತು ಲೆವೆಲ್ ಏನು ಎಕ್ಸ್ಪೆಕ್ಟ್ ಮಾಡಿದ್ದಾರೆ ಅದಕ್ಕಿಂತ ಒಂದು ಲೆವೆಲ್ ಜಾಸ್ತಿ ಅಂತ ಹೇಳ್ಬೋದು. ಯಾರು ಸಾಮಾನ್ಯವಾಗಿ ಯಾವುದೇ ಸ್ಕೂಲಲ್ಲೇ ಆಗಿರ್ಬೋದು, ಮ್ಯಾಥಮೆಟಿಕ್ಸ್ಗೆ ರಿಯಲ್ ಲೈಫ್ ಎಕ್ಸಾಂಪಲ್ ಕೊಟ್ಕೊಂಡು ಚಿತ್ರ ತೋರಿಸ್ಕೊಂಡು ಮಕ್ಕಳಿಗೆ ಯಾರೂ ಎಕ್ಸ ಇದು ಎಕ್ಸ್ಪ್ಲೈನ್ ಮಾಡಲ್ಲ. ಸಾಮಾನ್ಯವಾಗಿ ಏನು ಮಾಡ್ತಾರೆ ಅಂದರೆ ಬ್ಲ್ಯಾಕ್ ಬೋರ್ಡ್ ನೋಡ್ಕೊಂಡು ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ, ಅಥವಾ ವೈಟ್ ಬೋರ್ಡ್ ಬಂದಿರ್ತಾರೆ. ರಿಯಲ್ ಲೈಫ್ ಎಕ್ಸಾಂಪಲ್ ಕೊಡಲ್ಲ. ಹೋಲ್ ನಂಬರು, ನ್ಯಾಚುರಲ್ ನಂಬರ್ ಅಂದರೆ ಹಂಗಂದ್ರೆ ಏನು ಅಂದ್ಬಿಟ್ಟು ಸಮ್ ಸಿಂಗಲ್ ಒಂದೆರಡು ಲೈನ್ ಡೆಫಿನೇಷನ್ ಕೊಟ್ಬಿಟ್ಟು ಒಂದು ಎರಡು ನಂಬರ್ ಬರ್ಸ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತಾರೆ. ಯಾರು ಚಿತ್ರ ತೋರಿಸ್ಕೊಂಡು ಎಕ್ಸ್ಪ್ಲೇನ್ ಮಾಡಲ್ಲ. ಇದೊಂದು ರೀತಿ ಒಂದು ಹೈ ಕ್ವಾಲಿಟಿ ಇದೇನದು ಮ್ಯಾಥ್ಸ್ ಸಿಲೆಬಸ್ನ ಮಕ್ಕಳಿಗೆ, ಅದರಲ್ಲೂ ರೂರಲ್ ಮಕ್ಕಳಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಕನ್ನಡ ಮತ್ತು ಇಂಗ್ಲೀಷಲ್ಲಿ ಎರಡರಲ್ಲೂ ಸ್ಪಷ್ಟವಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಸರ್. ಸಂತೋಷ್ ಸಂತೋಷ್ Mandya, nine zero three six three four eight two nine zero.